ಪಟ್ಟಣದ ಸಂಡೂರು ರಸ್ತೆಯಲ್ಲಿ ಬರುವ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರದಂದು ಹಮ್ಮಿಕೊಳ್ಳಲಾಗಿದ್ದಂತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕದಿಂದ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ಕಾರಿ ನೌಕರರ ಮಕ್ಕಳ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಮತ್ತು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿವೃತ್ತರಾದ ಸರ್ಕಾರಿ ನೌಕರರಿಗೆ ಮಾಡಲಾಯಿತು ಹಾಗೂ ವಿದ್ಯಾರ್ಥಿಗಳಿಗೆ ಮುಂಬರುವ ದಿನಗಳಲ್ಲಿ ತಮ್ಮ ಉತ್ತಮವಾದ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಮಾರ್ಗದರ್ಶನ ಉತ್ತಮ ಸಲಹೆಗಾರರಿಂದ ನೀಡಲಾಗಿತ್ತು ಈ ಸಂದರ್ಭದಲ್ಲಿ ಹಿರೇಮಠದ ಸ್ವಾಮೀಜಿಗಳಾದ ಪ್ರಶಾಂತ್ ಸಾಗರ್ ಶಿವಾಚಾರ್ಯ ಸ್ವಾಮೀಜಿಗಳು ದಿವ್ಯ ಸಾನಿಧ್ಯವನ್ನ ವಹಿಸಿಕೊಂಡಿದ್ದರು ಹಾಗೆಯೇ ಈ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನ ರಾಜ್ಯಾಧ್ಯಕ್ಷರಾದ ಸಿಎನ್ ಷಡಾಕ್ಷರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಬಿಮಲ್ಲಿಕಾರ್ಜುನ ಗೌಡ ಇವರು ಹಾಜರಿದ್ದು ಹಾಗೆ ಕಾರ್ಯಕ್ರಮದ ಅಂಗವಾಗಿ ಪ್ರಾಸ್ತಾವಿಕವಾಗಿ ಕೂಡ್ಲಿಗಿ ತಾಲೂಕು ನೌಕರರ ಸಂಘದ ಅಧ್ಯಕ್ಷರು ಪಾಲ್ತೂರ್ ಶಿವರಾಜ್ ರವರು ಮಾತನಾಡಿದರು ಹಾಗೆ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು ವರದಿ ರಾಘವೇಂದ್ರ ವರದಿಗಿ ಪೇಶೆಂಟ್ ನಮ್ಮ ಅಮ್ಮ ಲಾಸೋತ್ ಓದ್ಬೇಕಿತ್ತು ಸಣ್ಣ ಕಟ್ಟಾಗ್ತಾ ಇತ್ತು ರಜಾ ಮೇಲೆ ಇಲ್ಲ ನಾನು ಯಾಕೆ ಓದ್ಬೇಕು ಕಷ್ಟ ಇತ್ತು ನೀವೊಂದು ಆದೇಶ ಮಾಡಿಸ್ಕೊಟ್ಟು ಏನ್ ಆದೇಶ ಮಾಡಿದ್ರಿ ಅಂತ ಹೇಳಿದ್ರೆ ಯಾರು ಅದರ ವರ್ಷದ ನಮ್ಮ ಕೇರ್ ಮಾಡಲಿಕ್ಕೆ ಆರು ತಿಂಗಳವರೆಗೆ ಸ್ಯಾಲ್ರಿ ವಿತ್ ಸ್ಯಾಲ್ರಿ ಲೀವನ ಸ್ಪೆಷಲ್ ಕ್ಯಾಶು ಲೀವನ ಮಹಿಳಾ ಶಿಶುಕೋನ ರಜೆಯನ್ನ ನಮ್ಮ ತಂದೆ ತಮ್ಮ ತಾಯಿಯವ್ರಿಗೆ ಓದಿದ್ರಿ ನಮ್ಮಮ್ಮ ನಾಲ್ಕು ತಿಂಗಳು ರಜಾ ಹಾಕೊಂಡು ನಾನು ಓದಿಸಿದ್ರು ಅಷ್ಟು ಆದೇಶ್ರು ಹೇಳಬೇಕು ಹೀಗೆ ಅಂದ್ರೆ ಈಗ ಸರ್ ಈಗಿದೆ ಅಂತ ಹೇಳಿ ಹೇಳುವಂತ ವಿಚಾರಗಳಿದ್ರೆ ಈ ಕೆಲಸಗಳಾಗ್ತದೆ ಬಹುಶಃ ನಾವೆಲ್ಲ ಪ್ರಯತ್ನಗಳನ್ನು ಮಾಡಲಿಲ್ಲ ಅಂದ್ರೆ ಇವತ್ತಿಗೆ ಬೆನಿಫಿಟ್ಗಳು ಸಿಗ್ತಿರ್ಲಿಲ್ಲ ಅದ್ರ ಜೊತೆ ನಾವೇನು ಸಮ್ಮೇಳನ

ನೌಕರ ಭವಿಷ್ಯ ತೆಗೆದುಕೊಂಡಾಗ ನನ್ನಂತ ಒಬ್ಬಿಸ್ ಮಾಡಿದ್ರೆ ಏನು ಅಂತ ಒಂದು ಗಟ್ಟಿ ಮನಸ್ಸು ಮಾಡಿಕೊಂಡು ಆ ತೆಗೆದುಕೊಂಡಿದ್ದಾರೆ ತಮಾಷೆ ತೀರ್ಮಾನ ತೆಗೆದುಕೊಂಡಿದ್ದೇನೆ ಅನ್ನುವಂತೆ ಮಾಡ್ಬೇಕು ಮಾಡಿದ್ರೆ ಏನ್ ಮಾಡ್ತೀರ ನಮ್ ಜೊತೆಗೆ ತಮಾಷೆ ಮಾಡ್ತಿದ್ರು ರೇ ಇವರೆಲ್ಲ ಇದಾರೆ ನಮ್ದು ಆರು ಲಕ್ಷ ಜನ ಅವ್ರು ನನ್ನ ಕೈ ಬಿಡಲ್ಲ ಕಣೆಯಾ ಹಂಗ ನಾನು ಡಿಸ್ಮಿಸ್ ಅಂತ ಎಲ್ಲ ಅಂತ ಹೇಳಿ ದೈರೀಯವಾಗಿ ನಾನು ಎಲ್ಲರ ಜೊತೆ ಕೂಡ ಹಂಚ್ಕೊಳ್ತಿದ್ದೆ ಯಾಕೆ ಹಂಚ್ಕೊಳ್ತಿದ್ದೆ ಅಂದ್ರೆ ಆ ಒಂದು ಕೈ ಮತ್ತೆ ಶಕ್ತಿ ಇದೆ ಹೋರಾಟ ಕರೆ ಕೊಟ್ವಿ ಮಾರ್ಚ್ ತಿಂಗಳಲ್ಲಿ ಇಪ್ಪತ್ತ್ ಮೂರಲ್ಲಿ ಹದಿನೇಳು ಪರ್ಸೆಂಟ್ ಬೆಳಗ್ಗೆ ಮುಖ್ಯಮಂತ್ರಿಗಳು ಕೂಡ ಮಾಡಿದ ಬಿಟ್ಟಿಲ್ಲ ಹದಿನೇಳು ಪರ್ಸೆಂಟ್ ಅಯ್ಯ ಕೋಟಿ ತಗೊಳ್ಳಿಲ್ಲ ಅಂದ್ರೆ ಇವತ್ತು ನಾವು ಎಷ್ಟೋ ಲಕ್ಷ ಲಕ್ಷ ಸಾವಿರಾರು ಕೋಟಿ ಸರ್ಕಾರಕ್ಕೆ ಬಿಟ್ಟು ಬಿಟ್ಟುಕೊಡ್ಬೇಕಾಗಿತ್ತು ಅದನ್ನ ತಗೊಂಡಿ ಒಂದು ಆಗಿರಲಿ ಅದೇನೇ ಇರಲಿ ಇವತ್ತು ಕಮಿಷನ್ ಕೂಡ ಜುಲೈ ಇಪ್ಪತ್ತೇಳರಿಂದ ವೇತನಿ ಮೂರು ಇಂಕ್ರಿಮೆಂಟ್ ಸಿಗುತ್ತೆ ಜುಲೈ ಇಪ್ಪತ್ತೆರಡು ಜುಲೈ ಇಪ್ಪತ್ ಜುಲೈ ಇಪ್ಪತ್ನಾಲ್ಕು ಮೂರು ನೌಕರಿ ಸಿಗುತ್ತೆ ಇಂಕ್ರಿಮೆಂಟ್ ಇದೆ ಸೇರಿದ್ರೆ ಐವತ್ತೆಂಟು ಪರ್ಸೆಂಟ್ ಫಿಟ್ಮೆಂಟ್ ಕೂಡ ಇವತ್ತು ಮೂಲ ವೇತನ ಜಾಸ್ತಿ ಆಗ್ತದೆ ಇವತ್ತು ಮೂಲ ವೇತನ ಜಾಸ್ತಿ ಆದ್ಮೇಲೆ ಮೊದಲು ಒಂದು ಪರ್ಸೆಂಟ್ ತಗೊಳ್ತಿದ್ರು ಸಾಕಷ್ಟು ವೇತನ ಹೆಚ್ಚಳ ಆಗ್ತದೆ ಬಹುಶಃ ಈ ಒಂದು ವೇತನ ನೋಡಿದ್ರೆ ಬಿ ಸಿವಿಲ್ ಎಂ ಟೆಕ್ ಆಗಿದ್ದಾರೆ ಎಂ ಟೆಕ್ ಬಿ ಸಿವಿಲ್ ಆ ಗ್ರೂಪ್ ಡಿ ಪೋಸ್ಟ್ ಗಳಿಗೆ ಎಂ ಟೆಕ್ ಬಿ ಸಿವಿಲ್ ಆಗಿರೋರು ಕೂಡ ಇವತ್ತು ಕಾಂಪಿಟ್ ಮಾಡ್ತಾ ಇದ್ದಾರೆ ಹಾಗಾಗಿ ಎಲ್ಲ ಕಡೆ ಕಾಂಪಿಟೇಷನ್ ಇರುವ ಸಂದರ್ಭದಲ್ಲಿ ಒಂದಿಷ್ಟು ಓದಿನ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟು ನಿಮ್ಮ ಬದುಕನ್ನು ನೀವೇ ಕಟ್ಕೊಳ್ಳಿ ಸಾಕಷ್ಟು ಅವಕಾಶಗಳಿದೆ ಇಂಜಿನಿಯರಿಂಗ್ ಮಾಡಿದ್ರೇನು ಮೆಡಿಕಲ್ ಮಾಡಿದ್ರೇನು ಪ್ರೊಫೆಷನಲ್ ಕೋರ್ಸ್ ಮಾಡಿದ್ರೇನು ಸಾಕಷ್ಟು ಅವಕಾಶಗಳಿದೆ ಅದರ ಜೊತೆ ಸಮಾಜದಲ್ಲೂ ಕೂಡ ಸತ್ಪ್ರಜೆಗಳಾಗಿ ನಾವು ಕರ್ನಾಟಕವನ್ನು ನಿರ್ಮಾಣ ಅಂತ ವಿಚಾರದಲ್ಲಿ ನಿಮ್ಮೆಲ್ಲ ಯುವ ಶಕ್ತಿಯ ಸಹಕಾರಗಳು ಕೂಡ ಇರಲಿ ಅದ್ರ ಜೊತೆ ಬಹಳಷ್ಟು ಯುವಶಕ್ತಿಯ ಮನಸ್ಸು ಚಾಂಚಲತೆಯನ್ನು ಕೂಡಿರುತ್ತೆ ನಿಮ್ಗೆಲ್ಲ ಏನಾಗಿದೆ ಅಂದ್ರೆ ಒಂದು ಫೆನ್ಸಿಂಗ್ ಇರೋದಿಲ್ಲ ಅಂದ್ರೆ ಹಾಗೆ ಮಾಡ್ತಿದ್ವಿ ಕಾಲೇಜ್ ಹೋಗ್ಬೇಕಾದ್ರೆ ಕೆಲಸ ಸಿಗುತ್ತೆ ಅಂದ್ರೆ ಹೋದ್ರೆ ಕೆಲಸ ತಗೋಳೇನು ಅಂತ ಹೇಳಿ ನಾವು ಕೆಲ್ಸಕ್ಕೆ ಹೋಗೋದ್ರೆ ಎಷ್ಟೋ ದಿವಸ ಆಮೇಲೆ ಮನೆ ಜಗಳ ಮಾಡಿದ್ರೆ ಸರ್ಕಾರಿ ಕೆಲ್ಸಕ್ಕೆ ಬಂದೋರು ಕಾಲೇಜು ತುಂಬಾ ಚೆನ್ನಾಗಿರುತ್ತೆ ಯಾಕಂದ್ರೆ ಗೋಲ್ಡನ್ ಪೀರಿಯಡ್ ನಾನು ನಮ್ಮ ಮನೇಲಿ ಕೆಲಸ ಸಿಕ್ಕ

ಕಟ್ಟಡಕ್ಕೂ ಬಳಸ್ಬೋದು ಇವತ್ತು ಡ್ರಗ್ಸ್ ಆಫ್ ಮಾಫಿಯಾಗಳಿರ್ಬೋದು ಈ ಥರದ್ದೆಲ್ಲ ಕಾಲೇಜಲ್ಲಿ ರ್ಯಾಂಕಿಂಗ್ ಸಿಸ್ಟಮ್ ಇದೆಲ್ಲದೂ ಕೂಡ ಇಮಿಡಿಯೇಟ್ ಆಗಿ ನಿಮ್ಮ ಎಫೆಕ್ಟ್ ಆಗಿ ಒಂದಿಷ್ಟು ಕೆಟ್ಟ ಹೆಸರು ಬಂದರೆ ಬಹುಶಃ ಈ ಖುಷಿ ಪಡುವಂಥ ನಿಮ್ಮ ತಂದೆ ತಾಯಿಗಳು ಇಂಥ ಮಗಳು ಹೀಗೆ ಮಾಡಿದ್ದು ಟಿ ವಿನಲ್ಲಿ ಬಂತು ಪೇಪರಲ್ಲಿ ಬಂತು ಕ್ರೈಮ್ ನ್ಯೂಸಲ್ಲಿ ಬಂತು ಅಂದರೆ ಬಹುಶಃ ನಿಮ್ಮ ತಂದೆ ತಾಯಿ ತಲೆ ಇಟ್ಕೊಂಡು ಸಮಾಜದಲ್ಲಿ ಓಡಾಡಲಿಕ್ಕೆ ಸಾಧ್ಯ ಇಲ್ಲ ಇಪ್ಪತ್ತೆರಡು ಪರ್ಸೆಂಟ್ ಬಹುಶಃ ಅವತ್ತಿನ ದಿವಸ ಏಳನೇ ತಾರೀಕು ಇಷ್ಟ ಮೇಲೆ ಎಂಟನೇ ತಾರೀಕಿನ ಫೈಲ್ ಪುಟ ಆಗುತ್ತೆ ಹದಿನೈದನೇ ತಾರೀಕು ಸಚಿವ ಸಂಪುಟದಲ್ಲಿ ಯಥಾವತ್ತ ಒಪ್ಕೊಳ್ತಾರೆ ಹದಿನೇಳನೇ ತಾರೀಕು ವಿಧಾನಸಭೆ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ ಇಪ್ಪತ್ತ ಏಳನೇ ತಾರೀಕು ನಾಲ್ಕು ಪೇಟ್ ಸರ್ಕಾರಿ ಆದೇಶವನ್ನು ಮಾಡಿ ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟ್ ಯಥಾವತ್ತ ಆಗಿರುವಂತಹ ವೇತನ ಆಯೋಗದ ಆದೇಶವನ್ನು ಸರ್ಕಾರ ಹೊರಡಿಸುತ್ತೆ ಆದೇಶ ಒಂದು ಎಲ್ಲ ಆಯ್ತು ನಿಮ್ಗೆ ಆತಂಕ ಅದು ಬೇರೆ ಸಮಾಧಾನವೇ ಇರಲ್ಲ ಇಷ್ಟ ಆಯ್ತು ಇಷ್ಟ ಮಾಡ್ತಾರೆ

ಸಾಫ್ಟ್ವೇರ್ ಡೆವಲಪ್ ಆಗಬೇಕು ಅದೆಲ್ಲ ಆದ ನಂತರ ಸ್ಯಾಲರಿಗೆ ಸರಿಯಾದ ಇಶ್ಯೂ ಅನ್ನೋದು ಬಹುಶಃ ಇದನ್ನು ಕೆಲಸ ಮಾಡಲಿಕ್ಕೆ ಇವತ್ತಿನಿಂದ ಒಂದು ತಿಂಗಳವರೆಗೆ ಟೈಮ್ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ತಮ್ಮ ಗಮನಕ್ಕೆ ಹೇಳಿಕೆ ಬಯಸ್ತಾರೆ ಸರ್ಕಾರ ಹೇಳಿದ ಆದಷ್ಟಿಂದ ಆದೇಶಗಳನ್ನ ಇವತ್ತು ನಾವು ಮಾಡೋದ್ರ ಮೂಲಕ ನಿಮ್ಮ ತಂದೆ ತಾಯಿಗೆ ಸರ್ಕಾರಿ ನೌಕರಿಗೆ ಕೂಡ ಅನುಕೂಲ ಆಗಿದೆ ಆ ರಜೆಗಳ ವಿಚಾರ ಇರ್ಬೋದು ಬೆನಿಫಿಟ್ ವಿಚಾರಗಳಿರ್ಬೋದು ಫೆಸ್ಟಿವಲ್ ಅಡ್ವಾನ್ಸ್ ಜಾಸ್ತಿ ಮಾಡುವಂತದ್ದು ಇರ್ಬೋದು ಯಾರಾದರೂ ಒಂದು ಬೆಸ್ಟ್ ಬೆಸ್ಟ್ ಪೆಟಿಷನ್ಸ್ ಗಳನ್ನ ಅನಾಮಯ

ಕೆಲಸ ಸ್ವಲ್ಪ ಮಾಡ್ತಾ ಇದ್ದಾರೆ ಅನ್ನುವಂತ ರೀತಿ ಮಾಡಿದ್ರು ಮಾಡ್ತಾ ಇದ್ದೀವಿ ಅಂತ ಖುಷಿ